ಹಾಯ್, ಹಲೋ, ನಮಸ್ತೆ, welcome back to Nikhil Talks YouTube channel. Guru, big boss ಕಡೆಯಿಂದ ಇವತ್ತಿನ್ನ ಎರಡು ಪ್ರೋಮೋ ಬಿಟ್ಟಿದ್ದಾರೆ. ಆ ಪ್ರೋಮೋ ಬಗ್ಗೆ ಮಾತಾಡ್ಕೊಂಡ್ ಬರೋಣ. ಯಾರ್ಯಾರು ಇನ್ನೂ ನಮ್ಮ ನಿಖಿಲ್ ಟಾಕ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಪ್ರೋಮೋ ನೋಡೋಣ. ಗುರು, ಇವತ್ತು ಪ್ರೋಮೋದಲ್ಲಿ ಏನ್ ಬಿಟ್ಟಿದ್ದಾರೆ ಅಂದ್ರೆ ಎರಡು ವೈಲ್ಡ್ ಕಾರ್ಡ್ ಎಂಟ್ರಿ ಬರ್ತಿದಾರೆ ಗುರು ಬಿಗ್ ಬಾಸ್ ಶೋಗೆ. ಯಾರು ಆ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಕೇಳ್ತಿದ್ದೀರಾ? ಒಂದು ರಜತ್ ಕಿಶನ್ ಅವರು, ಇನ್ನೊಂದು ಶೋಭಾ ಶೆಟ್ಟಿ ಅವರು. ನೀವು ಶೋಭಾ ಶೆಟ್ಟಿ ಅವ್ರನ್ನ ನೋಡಿರ್ತೀರಾ, ಎಷ್ಟೋ ಸೀರಿಯಲ್ ಅಲ್ಲಿ ಮಾಡಿದ್ದಾರೆ, ಅಗ್ನಿಸಾಕ್ಷಿಯಲ್ಲೂ ಮಾಡಿದ್ದಾರೆ ಅವರು. ಅವರು ಇವಾಗ ಮನೆ ಒಳಗೆ ಎಂಟ್ರಿ ಕೊಡ್ತಿದ್ದಾರೆ. ಆ ಪ್ರೋಮೋದಲ್ಲಿ ಸುದೀಪ್ ಸರ್ ಕೇಳ್ತಾರೆ, ಈ ಮನೆಯಲ್ಲಿ ಯಾರು ನಿಮಗ್ ಟಫ್ ಅಂತ ಅನ್ಸ್ತಾರೆ ಅಂತ. ಸರ್, ಯಾರು ಇಲ್ಲ, ಅರ್ಧ ಜನ ತಿಕ್ಲು ಅರ್ಧ ಜನ ಪುಕ್ಲಿದ್ದಾರೆ ಈ ಮನೆಯಲ್ಲಿ ಅಂತ ಹೇಳ್ತಾರೆ ರಜತ್ ಕಿಶನ್ ಅವರು. ಇವರು ಅಷ್ಟೇ, ಶೋಭಾ ಶೆಟ್ಟಿ ಅವರು ಯಾರು ಇಲ್ಲ, ಟಫೆಸ್ಟ್ ಯಾರು ಇಲ್ವೇ ಇಲ್ಲ ನನಗೆ ಅನ್ನೋ ರೀತಿ ಅಂತಾರೆ. ಆಮೇಲೆ ಮನೆ ಸದಸ್ಯರಿಗೆ ಅಂದ್ರೆ ಅವರಿಗೆಲ್ಲ ಕಾಣಿಸೋ ರೀತಿ ಮಾಡ್ತಿರ್ತಾರೆ ಅನ್ನೋ ತರ ತೋರಿಸಿದ್ದಾರೆ ಪ್ರೋಮೋದಲ್ಲಿ. ಅಲ್ಲೇ ನಡೆಯುತ್ತೋ ಗೊತ್ತಿಲ್ಲ, ಪ್ರೋಮೋ ಹೆಂಗ್ ಬೇಕೋ ಹಂಗ್ ಕಟ್ ಮಾಡ್ಬೋದು ಅವರು. ಅಲ್ಲಿ ಅವ್ರು ಎದುರಿಗೆ ತೋರಿಸಿ ಈ ತರ ಎಲ್ಲ ಮಾತು ಕೇಳಿಸಿದ್ರೆ ಹೆಂಗಿರ್ಬೇಕು, ಮನೆ ಒಳಗಿರೋರಿಗೆಲ್ಲ ಶಾಕ್, ಏನ್ ಗುರು ಇವರು ವೈಲ್ಡ್ ಕಾರ್ಡ್ ಎಂಟ್ರಿ ಹಿಂಗ್ ಮಾತಾಡ್ತವನೆ. ನೋಡೋಣ ವೈಲ್ಡ್ ಕಾರ್ಡ್ ಎಂಟ್ರಿ ಅವ್ರು ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ನೆಕ್ಸ್ಟ್ ಬಿಗ್ ಬಾಸ್ ಶೋ ನಲ್ಲಿ ಅಂತ ನೋಡೋಣ. ಒಂದ್ ಪ್ರೋಮೋದಲ್ಲಿ ಇಷ್ಟು ತೋರಿಸಿದ್ರು ಗುರು. ಇನ್ನೊಂದ್ ಪ್ರೋಮೋದಲ್ಲಿ ಅಣ್ಣ ತಂಗಿ ನಿನಗಾಗಿ ಅನ್ನೋ ರೀತಿ ಕೊಟ್ಟಿದ್ರು, ತಂಗಿ ನಿನಗಾಗಿ ಅಂತ ಪೋಸ್ಟರ್ ತೋರಿಸ್ತಿದ್ರು. ಅಂದ್ರೆ ಚೈತ್ರ ಮತ್ತೆ shishir ಅವ್ರದ್ದು ಅದೊಂಚೂರು ಟಾಪಿಕ್ ಅದು ಪ್ರೋಮೋದಲ್ಲಿ ಇತ್ತು. ಅಂದ್ರೆ ಸರ್ ನಾನು ಆಲ್ರೆಡಿ ತಂಗಿ ನಿನಗಾಗಿ ಅಂತ ನಾನು ನಾಳೆ ನಾಮಿನೇಷನ್ ಅಲ್ಲಿ ಬಿಟ್ಟಿದ್ದಾಯ್ತು, ಆಮೇಲೆ ಎಲ್ಲ ನಾನು ಅನುಭವಿಸಿದೀನಿ ಅನ್ನೋ ರೀತಿ ಅಂತಾರೆ shishir ಅವರು. ಮತ್ತೆ ಮದ್ವೆ ಮಾಡು ಕಳ್ಸ್ಬಿಟ್ಟೆ ಅಂದ್ರೆ ಡ್ಯಾನ್ಸ್ ಪ್ರೋಗ್ರಾಮ್ ಇರುತ್ತಲ್ಲ, ಅದ್ರಲ್ಲಿ ಮದ್ವೆ ಮಾಡಿ ಕಳಿಸ್ತಾರಲ್ಲ ಆ ತರ ಇರುತ್ತಲ್ಲ ಇವ್ರದ್ದು, ಮದ್ವೆ ಮಾಡಿ ಕಳಿಸ್ಬಿಟ್ಟೆ ಸರ್ ನಾನು ಅನ್ನೋ ರೀತಿ ಅಂತಾರೆ. ಸುದೀಪ್ ಸರ್ ಇಲ್ಲ ಮತ್ತೆ ಬರ್ತಾರಲ್ಲ ಅವ್ರ ಮನೆ ಒಳಗೆ, ಅಂದ್ರೆ ಆಸ್ಪತ್ರೆಯಿಂದ ಬರ್ತಾರಲ್ಲ ಅದೇ. ತುಂಬಾ ಚೆನ್ನಾಗಿತ್ತು ಈ ಪ್ರೋಮೋ. ನೋಡೋಣ ಏನೇನ್ ನಡೆಯುತ್ತೆ ಅಂತ. ಮತ್ತೆ ಎಪಿಸೋಡ್ ರಿವ್ಯೂ ನಾಳೆ ಮಾಡ್ತೀನಿ ಇದ್ರದ್ದು, ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಈಗ ಮುಗಿಸ್ತೀನಿ. Signing off.